ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ಲೇಖನ ಚಿಹ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ. lekana chinnagalu ಯಾವ್ಯಾವು, ಲೇಖನ ಚಿಹ್ನೆಗಳನ್ನು ಹೇಗೆ ಬರೆಯಬೇಕು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪೂರ್ಣ ವಿರಾಮ. ಪೂರ್ಣ ವಿರಾಮ, ಇದು ಪೂರ್ಣ ವಿರಾಮ, ಇದು ಪೂರ್ಣ ವಿರಾಮ. ಪೂರ್ಣ ವಿರಾಮವನ್ನು ಒಂದು ಚಿಕ್ಕ ಪಾಯಿಂಟ್ ಇಡುವುದರಿಂದ ಇದು ಒಂದು ಪೂರ್ಣ ವಿರಾಮವಾಗತ್ತೆ. ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಈ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸಬೇಕು. ಅಂದರೆ ಒಂದು ಸೆಂಟೆನ್ಸ್ ಪೂರ್ತಿಯಾಗಿ ಮುಗಿದ ನಂತರ ಈ ಪೂರ್ಣ ವಿರಾಮವನ್ನು ಇಡಬೇಕು. ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದಲ್ಲಿ ಕೊನೆಯ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸಬೇಕು. ಉದಾಹರಣೆಗೆ ಮಕ್ಕಳು ಹಾಡನ್ನು ಹಾಡಿದರು. ಈ ರೀತಿಯಾಗಿ ಒಂದು ಸೆಂಟೆನ್ಸ್ ಮುಗಿದ ಮೇಲೆ ಪೂರ್ಣ ವಿರಾಮ ಇಡಬೇಕು. ಅರ್ಧ ವಿರಾಮ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಬಹುದು. ಈ ಚಿಹ್ನೆ ಯಾವುದು? ಅರ್ಧ ವಿರಾಮ ಚಿಹ್ನೆ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಬಹುದು. ಯಾವುದು? ಅರ್ಧ ವಿರಾಮ. ಇನ್ನು ಅಲ್ಪ ವಿರಾಮ. ಸಂಬೋಧನೆಯ ಮುಂದೆ ಹಾಗೂ ಕರ್ತು ಕರ್ಮ ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆಯ ವಿಶೇಷಣ ಬಿಟ್ಟು ಉಳಿದವುಗಳ ಮುಂದೆ ಅಲ್ಪ ವಿರಾಮ ಬಳಸಬೇಕು. ಇನ್ನು ಪ್ರಶ್ನಾರ್ಥಕ, ಸಾರಿ ಇಲ್ಲಿ ಉದಾಹರಣೆ ಕೊಡಲಿಲ್ಲ ನಾನು, ಎಕ್ಸಾಂಪಲ್ ಅರ್ಧ ವಿರಾಮಕ್ಕೆ. ಮಾತು ಪಲ್ಲವನಿಗೆ ಜಗಳವಿಲ್ಲ, ಈ ರೀತಿ ಇದಕ್ಕೆ ಅರ್ಧ ವಿರಾಮ ಎನ್ನುತ್ತಾರೆ. ಒಂದು ಪ್ರಧಾನ ವಾಕ್ಯ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಬೇಕು. ಊಟ ಬಲ್ಲವನಿಗೆ ರೋಗವಿಲ್ಲ, ಇದು ಪೂರ್ಣ ವಿರಾಮ, ಇದು ಅರ್ಧ ವಿರಾಮ. ಇನ್ನು ಅಲ್ಪ ವಿರಾಮ. ಬಟ್ಟೆಗಿರಣೆ, ರಟ್ಟು, ಪೆನ್ಸಿಲು ಅಂದರೆ ಒಂದೊಂದು ಸಂಬೋಧನೆ ಮುಂದೆ ಹಾಗೂ ಕರ್ತು ಕರ್ಮ ಕ್ರಿಯಾಪದಗಳು ಬೇರೆ ಬೇರೆ ವಿಶೇಷಣಗಳು ಬರುವಾಗ ಅಂದರೆ ಬೇರೆ ಬೇರೆ ಅರ್ಥವನ್ನು ನೀಡುವಾಗ ಈ ರೀತಿ ನಾವು ಅಲ್ಪ ವಿರಾಮ ಕೊಡ್ತಾ ಕೊಡ್ತಾ ಹೋಗಬೇಕು. ಬಟ್ಟೆ ಗಿರಣಿ, ರಟ್ಟು, ಪೆನ್ಸಿಲು, ಬೆಂಕಿ ಕಟ್ಟಿ, ತಯಾರಿಕಾ ಘಟಕಗಳು ಸ್ಥಾಪಿಸಿದಾಗೆಲ್ಲ ಅಂದರೆ ಒಂದೊಂದು ಉದಾಹರಣೆಗೆ ರಾಣಿ, ರಶ್ಮಿ, ರಾಜು, ಸ್ಮಿತಾ ಹೀಗೆ ಹೆಸರುಗಳನ್ನು ಬರೆಯುವಾಗೂ ಕೂಡ ನಾವು ಒಂದೊಂದು ವಾಕ್ಯಕ್ಕೂ ಒಂದೊಂದು ಅಲ್ಪವಿರಾಮ ಕೊಡ್ತಾ ಕೊಡ್ತಾ ಹೋಗ್ಬೋದು. ಇನ್ನು ಪ್ರಶ್ನಾರ್ಥಕ. ಪ್ರಶ್ನೆ ರೂಪದ ಪದ ಮತ್ತು ವಾಕ್ಯಗಳ ಮುಂದೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸಲಾಗುವುದು. ಮನೋರಮೆ ಯಾರು ಅಂದರೆ ಒಂದು ಕ್ವಶನ್ ಮಾರ್ಕ್ ಇದು. ಈ ಕ್ವಶನ್ ಮಾರ್ಕ್ ಯಾವಾಗ ಕೊಡಬೇಕಂದ್ರೆ ನಾವು ಒಂದು ಕ್ವಶನನ್ನು ಯಾರನ್ನಾದರೂ ಕೇಳ್ತಿರುವಾಗ ಆಗ ನಾವು ಈಗ ಉದಾಹರಣೆಗೆ ದೀಪ ಯಾರು, ಮನೋರಮೆ ಯಾರು, ಆಮೇಲೆ ನೀನು ಎಲ್ಲಿಗೆ ಹೋಗಿದ್ದೆ, ಈ ರೀತಿಯಾಗಿ ಕ್ವಶನ್ ಮಾಡುವಾಗ ಕ್ವಶನ್ ಮಾರ್ಕ್ ಕೊಡಬೇಕು. ಇನ್ನು ಭಾವಸೂಚಕ. ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ ಮುಂತಾದ ಭಾವನೆಗಳನ್ನು ಸೂಚಿಸುವ ಪದಗಳ ಮುಂದೆ ಈ ಚಿಹ್ನೆಯನ್ನು ಬಳಸಲಾಗತ್ತೆ. ಅಂದರೆ ಭಾವಸೂಚಕ ಅಂದರೆ ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಒಂದು ಸಂತೋಷದ ಭಾವನೆ ಆಗಿರ್ಬೋದು, ಆಶ್ಚರ್ಯದ ಭಾವನೆಯನ್ನು ವ್ಯಕ್ತಪಡಿಸುವಾಗ ಈ ಭಾವಸೂಚಕವನ್ನು ನೀಡಬೇಕು. ಉದಾಹರಣೆಗೆ ಆ ಯಮ್ಮನರಪ್ಪ ಗಬ್ಬಿರ್ಗಂಗೆ ಕೋಪಿತ್ತಯ್ಯ, ಈ ರೀತಿ ಭಾವಸೂಚಕ. ಇನ್ನು ಉದ್ಧರಣ ಚಿಹ್ನೆ, ಒಬ್ಬರು ಹೇಳಿದ ಮಾತನ್ನು ಯಥಾವತ್ತವಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು. ಒಬ್ಬರು ಹೇಳಿರೋ ಮಾತುಗಳನ್ನು ಯಥಾವತ್ತವಾಗಿ, ಉದಾಹರಣೆಗೆ ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ, ಇದೊಂದು ಗಾದೆ ಮಾತು. ಇದನ್ನು ಬರೆಯುವಾಗನೂ ಕೂಡ ಉದ್ಧರಣ ಚಿಹ್ನೆಯನ್ನು ಹಾಕಿ ಆಗುತ್ತೇವೆ. ಅಂದರೆ ಅದು ಒಬ್ಬರು ಹೇಳಿರೋ ಮಾತನ್ನು ಯಥಾವತ್ತವಾಗಿ ನಾವು ಹೇಳುತ್ತಿರುವಾಗ ಬರೆಯುವಂಥ ಚಿಹ್ನೆ ಉದ್ಧರಣ ಚಿಹ್ನೆ. ನೋಡಿ, ಶಿಕ್ಷಣವು ಕೆಲವೇ ಜನರ ಸ್ವತ್ತಾಗಿದೆ, ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರೂ ಆ ಜನ್ಮಸಿದ್ಧ ಹಕ್ಕಾಗಬೇಕು ಎಂದು ಸರ್ ಎಂ ವಿಶ್ವೇಶ್ವರಯ್ಯರು ಹೇಳಿದ ಮಾತಿದು. ಇದನ್ನು ಬರೆಯುವಾಗ ನಾವು ಉದ್ಧರಣ ಚಿಹ್ನೆ ಕೊಡುತ್ತೇವೆ. ಅಂದರೆ ಒಬ್ಬರು ಹೇಳಿರುವ ಮಾತನ್ನು ಯಥಾವತ್ತವಾಗಿ ಬರೆಯುವಾಗ ಉದ್ಧರಣ ಚಿಹ್ನೆ ನೀಡುತ್ತೇವೆ. ನಿಮಗೂ ಕೂಡ ಈ lekana chinnagalu ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.